ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಮ್ಮನ್ನು ಸ್ವಾಗತಿಸ್ತಿದ್ದಾರೆ ನಮ್ಮ ಊರಿನ ಗಣ್ಯರಾದ ಗಣ್ಯರು ಎಲ್ಲರೂ ಸೇರಿ ನಮ್ಮ ಫ್ರೆಂಡ್ ಮಗ. ಹಾಗೆ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ನಾನು. ಯಾವ ಕಾರ್ಯಕ್ರಮ, ಎಲ್ಲಿಗೆ ಬಂದಿದ್ದೀನಿ ಹೇಳ್ತೀನಿ. ಅದಕ್ಕೂ ಮೊದಲೇ ಎದುರುಗಡೆ ದೇವಸ್ಥಾನ ಇದೆ, ಹೋಗಿ ಬರೋಣ ಬನ್ನಿ. ಹಾಗೆ ನಮ್ಮ <laughs> ಫೋಟೋ ತೆಗಿತೀನಿ ಅಂತ ಪಾಪ ನಿಂತ್ಕೊತಾ ಇದ್ದಾರೆ ನಮ್ಮ ಅಕ್ಕಂದಿರು. ಆದರೆ ಫೋಟೋ ಅಲ್ಲ ಅಂತ ಹೇಳಿದಕ್ಕೆ ನಗ್ತಾ ಇದ್ದಾರೆ, ವಿಡಿಯೋ ತೆಗಿತೀನಿ ಅಂದಿದ್ದಕ್ಕೆ. ಇಲ್ಲಿ ದೇವಸ್ಥಾನ ಮಹಾಗಣಪತಿ ದೇವಸ್ಥಾನ. ಅವರು ಅಲ್ಲಿ ಬಂದು ತಕ್ಕೊಳ್ಳಿ ಅಂದರು. ಅಲಂಕಾರ, ಬೆಣ್ಣೆ ಅಲಂಕಾರ ಏನು ಸಿಂಪಲ್ಲಾಗಿ ಮಾಡಿದರು. ಬೆಣ್ಣೆ ಅಲಂಕಾರ ಏನು ಮಾಡಿರಲಿಲ್ಲ. ಯಾವಾಗ್ಲೂ ಕೆಲವು ಟೈಮಲ್ಲಿ ಸಿಂಪಲ್ಲಾಗಿರುತ್ತೆ. ಹಾಗಾಗಿ ನಾನು ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಬಂದೆ ಇಲ್ಲಿ. ಮತ್ತು ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ನಡೀತಾ ಇದೆ, ಸನ್ಮಾನ ನಡೀತಾ ಇದೆ ಇವಾಗ, ಗಣ್ಯರಿಗೆಲ್ಲ ಸನ್ಮಾನ. ಹಾಗೆ ಇಲ್ಲಿ ಸೇವೆ ಸಲ್ಸ್ ಸಲ್ಲಿಸ್ತಾ ಇರ್ತಾರಲ್ಲ ಅವರು, ಇಪ್ಪತ್ತೈದು ವರ್ಷ ಸೇವೆ ಸೇವೆ ಸಲ್ಲಿಸೋರಿಗೂ ಸನ್ಮಾನ ಮಾಡ್ತಾರೆ, ವಾಚ್ ಕೊಡ್ತಾರೆ. ಮೇನ್ ಆಗಿ ಒಂದು ವಾಚ್ ಕೊಟ್ಟು ಹೂವು, ಹಣ್ಣು, ಹಂಪಲು, ಶಾಲೆಲ್ಲ ಹೊದಿಸಿ ಹಾಗೆ ಹಾರ ಹಾಕಿ ಸನ್ಮಾನ ಮಾಡ್ತಾರೆ ಫ್ಯಾಮಿಲಿ ಕೂರಿಸಿ. ಅದೆಲ್ಲ ಆಗೋಗಿದೆ. ಇವಾಗ ಗಣ್ಯರನ್ನ, ಆಹ್ವಾನಿತ ಗಣ್ಯರು ಮತ್ತು ಕೆಲವು ಗಣ್ಯರನ್ನೆಲ್ಲನೇ ಕೂರಿಸಿ ಸನ್ಮಾನ ಮಾಡ್ತಾ ಇದ್ದಾರೆ. ನಾನು ಲಾಸ್ಟಿಗೆ ಬಂದುಬಿಟ್ಟೆ, ಲೇಟಾಗಿ ಹೋಯಿತು. ಏನು ಕಾರ್ಯಕ್ರಮ ಅಂದರೆ ಕೆ ಪಿ ಸಿ ಕೇಳಿದ್ದೀರಾ ಯಾರಾದರೂ? ಕೆ ಪಿ ಸಿ ಅಂದರೆ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ. ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆಯ ನಿಗಮ, ನಿಗಮದ ಹುಟ್ಟುಹಬ್ಬ, ಹುಟ್ಟುಹಬ್ಬದ ಶುಭಾಶಯಗಳು ನಿಗಮ ಅಂತ ಹೇಳ್ತಾ ನಾವು ಸಂಸ್ಥಾಪನಾ ದಿನಾಚರಣೆ ಅಂತ ಆಚರಿಸ್ತೀವಿ ಪ್ರತಿ ವರ್ಷ. ಪ್ರತಿ ಜೂನು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಹೀಗೆ ಆಚರಿಸ್ತಾರೆ. ಒಂದೊಂದು ಸಲ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಈ ಸಲ ಜೂನ್ ಜೂನ್ ಇಪ್ಪತ್ತಕ್ಕೆ ಆಚರಿಸಿದ್ವಿ ನಮ್ಮೂರಿನವರೆಲ್ಲ. ಹಾಗೆ ಯಾರೆಲ್ಲ ಯಾರಿಗೆಲ್ಲ ಗೊತ್ತು ಕೆ ಪಿ ಸಿ, ಯಾರಿಗೆಲ್ಲ ಗೊತ್ತು ಕೆ ಪಿ ಸಿಯಿಂದ ಯಾರ್ಯಾರು ಕೆಲಸ ಮಾಡ್ತಿದ್ದೀರಾ, ಯಾರ್ಯಾರಿಗೆಲ್ಲ ಗೊತ್ತು ಅಂತ ಕಮೆಂಟ್ ಮಾಡಿ. ಕೆ ಪಿ ಸಿ ಅಂದರೆ ವಿದ್ಯುತ್ ಸ ಉತ್ಪಾದನೆ ಮಾಡುವಂಥ ಸಂಸ್ಥೆ. ಅದೇ ಅದು ಒಂದು ಗೌರ್ಮೆಂಟು ಕೂಡ. ನನಗೆ ಇದ್ರ ಬಗ್ಗೆ ತುಂಬಾ ಆಳವಾಗಿ ಗೊತ್ತಿಲ್ಲ, ನಾವು ಅದೇ ಸಂಸ್ಥೆಯಲ್ಲಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಗೊತ್ತು. ನಮಗೆ ಅನ್ನ ಕೊಡುವ ದಾತ, ಅನ್ನದಾತ, ಹೊಟ್ಟೆಗೆ ಬಟ್ಟೆಗೆ ಏನು ಕಡಿಮೆ ಮಾಡದೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ, ಹಾಸ್ಪಿಟ್ಲು, ಆರೋಗ್ಯದ ಬಗ್ಗೆ ಎಲ್ಲ ಕಡೆನೂ ನಮ್ಮನ್ನು ಕಾಳಜಿ ತೋರಿಸಿ ನಮ್ಮನ್ನು ಪೋಷಿಸ್ತಾ ಇರುವಂಥ ತಂದೆ ತಾಯಿ ಹಾಗೆ ಇರುವಂಥ ನಮ್ಮ ಕೆ ಪಿ ಸಿ, ನಮ್ಮ ನಿಗಮ, ನಮ್ಮ ಹೆಮ್ಮೆ. ಹಾಗೆ ನಮ್ಮ ನಿಗಮಕ್ಕೆ ಹುಟ್ಟುಹಬ್ಬದ ಐವತ್ತಾರನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತೋ ಕೋರೋಣ. ಸಂಸ್ಥಾಪನಾ ದಿನಾಚರಣೆಯ ಶುಭಾಶಯಗಳು. ಹಾಗೆ ಗಣ್ಯರೆಲ್ಲ ಎಲ್ಲರದು ಭಾಷಣ ಆಯಿತು. ಇವಾಗ ಅನಿಸಿಕೆಗಳು ಸ್ಟಾರ್ಟ್ ಆಯಿತು. ಅನಿಸಿಕೆಗಳು ಅಂದರೆ ಈ ಕಾರ್ಯಕ್ರಮದ ಬಗ್ಗೆ, ಈ ನಿಗಮದ ಬಗ್ಗೆ, ಇಷ್ಟು ದಿವಸ ನೀವು ನಿಗಮದಲ್ಲಿ ನೋಡ್ಕೊಂಡು ಬಂದಿದ್ರ ಬಗ್ಗೆ, ಅದ್ರ ಬಗ್ಗೆ ಹೇಳಬೇಕು. ಆ ಥರ ಯಾರು ಬೇಕಾದರೂ ಹೇಳ್ಬೋದು. ಆದರೆ ಯಾರು ಬೇಕಾದ್ರು ಅಂದರೆ ಇಲ್ಲಿ ಸಂಸ್ಥೆಯಲ್ಲಿ ಕೆಲಸ ಮಾಡತಕ್ಕಂಥವ್ರು, ಆ ಎಂಪ್ಲಾಯೀಸ್ಗಳೇ ಹೇಳಬೇಕು. ಅದರಲ್ಲಿ ಯೂನಿಯನ್ನರ್ ಇರ್ಬೋದು. ಅಂದರೆ ಒಂದು ಒಂದು ಕ ಒಂದು ಇದರಿಂದ ಒಬ್ಬೊಬ್ರು ಹೇಳಬೇಕು. ಸೆಕ್ಷನ್ ಅಂತ ಇರುತ್ತಲ್ಲ, ಒಂದೊಂದು ಸೆಕ್ಷನ್ ಅಂತ, ಆ ಸೆಕ್ಷನ್ನಿಂದ ಒಂದೊಂದು ಸೆಕ್ಷನ್ನಿಂದ ಒಬ್ಬೊಬ್ರನ್ನ ಕ ಒಬ್ಬೊಬ್ರನ್ನ ಕರೀತಾರೆ ಅವರು ಎಲ್ಲ. ಯಾಕೆಂದರೆ ಎಲ್ಲರೂ ಹೇಳಲಿಕ್ಕೆ, ಅಷ್ಟು ಜನಕ್ಕೂ ಹೇಳಲಿಕ್ಕೆ ಅಲ್ಲಿ ಸಮಯ ಅಭಾವ ಇರುತ್ತಲ್ವ, ಹಾಗಾಗಿ ಅದರಲ್ಲಿ ಒಬ್ಬೊಬ್ರು ಬಂದು ಅವರೇ ಫಸ್ಟೇ ಇದು ಮಾಡ್ಕೊಂಡಿರ್ತಾರೆ. ಯಾರು ಚೆನ್ನಾಗಿ ಮಾತಾಡ್ತೀರಾ ಹೋಗಿ, ಅದ್ರ ಬಗ್ಗೆ ಯಾರಿಗೆ ಚೆನ್ನಾಗಿ ಗೊತ್ತು ಅಂತ ಅವ್ರು ಹೋಗಿ ಮಾತಾಡೋದು. ಕರ್ನಾಟಕ ವಿದ್ಯುತ್ ನಿಗಮ ಲಿಮಿಟೆಡ್ ಅಂತಲೂ ಹೇಳ್ತಾರೆ ಅದಕ್ಕೆ. ಇದರ ಮುಖ್ಯವಾಗಿ ಇದರ ಹೆಡ್ ಆಫೀಸ್ ಇರೋದು ಬೆಂಗಳೂರಿನಲ್ಲಿ, ಹಾಗೆ ನಾವು ಇರೋದು ಒಂದು ಅದರಲ್ಲೇ ಒಂದು ಭಾಗದಲ್ಲಿ. ಹಾಗೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಿದ್ವಲ್ವ, ಮಳೆಗಾಲ ತುಂಬ ದಿನ ಆದಮೇಲೆ ನಾವು ಹೊರಗೆ ಬಂದಿದ್ದೀವಿ, ಎಲ್ಲರೂ ಸೇರ್ಕೊಂಡು ಮೀಟ್ ಆಗ್ತಾ ಇದ್ದೀವಿ. ಇಲ್ಲ ಅಂದರೆ ಏನು ಗೊತ್ತು, ಇವರೆಲ್ಲ ನಮ್ಮ ಪಕ್ಕದ ಮನೆಯವರು, ಕೆಳಗಡೆ ಮನೆಯವರು, ನಾವೆಲ್ಲ ಒಂದೇ ಬಿಲ್ಡಿಂಗಲ್ಲಿರೋರು. ಹಾಗೆ ನಮ್ಮ ಎದುರುಗಡೆ ಮನೆ ಸರ್ ಎಲ್ಲರೂ ಮಾತಾಡ್ತಿದ್ದಾರೆ ಅನಿಸಿಕೆಗಳನ್ನು. ಹಾಗೆ ನಮ್ಮ ಸರ್ಗಳು ಮತ್ತು ನಿರೂಪಕರು ಎಲ್ಲರೂ ಇದ್ದಾರೆ ನೋಡಿ. ಎಲ್ಲರೂ ಮಾತಾಡಿಕೊಂಡು, ನಾನು ಇವ್ರನ್ನ ಕ್ಯಾಚ್ ಮಾಡಲಿಲ್ಲ ಅಂದರೆ, ಮತ್ತೆ ಒಬ್ಬೊಬ್ಬರನ್ನೇ ಕ್ಯಾಚ್ ಮಾಡಲಿಲ್ಲ ಅಂದರೆ ಇವರೆಲ್ಲ ನನ್ನ ವೀಡಿಯೋ ನೋಡ್ತಾರೆ, ಇವ್ರು ಹೆಂಡ್ತಿಯವ್ರು ನೋಡ್ತಾರೆ, ಅಣ್ ನಮ್ಮ ಅಣ್ಣಂದಿರು ಇವರೆಲ್ಲನೇ ಸರ್ಗಳು ಎಲ್ಲ ಇದ್ದಾರೆ. ಹಾಗೆ ಅವರು ಫ್ಯಾಮಿಲಿ ನೋಡ್ತಾರೆ. ಹಾಗಾಗಿ ಅವ್ರು ನಾನು ಕ್ಯಾಚ್ ಮಾಡಿಲ್ಲ ಅಂದರೆ ನಾ ಆದರೂ ಸುಮಾರು ಜನ ಬಿಟ್ಟೋಗಿದೆ ಇಲ್ಲಿ, ಸಾರಿ, ನಾನು ಬೇಕಂತ ಅಲ್ಲ, ನಾನು ಕೆಲವು ಕ್ಯಾಮ್ರಾ ಆನ್ ಮಾಡೋದ್ರೊಳಗೆ ಕೆಲವು ಮುಗ್ದೋಗಿರುತ್ತೆ, ಹಾಗಾಗಿ ನಾನು ಬಂದಿದ್ದು ಲೇಟ್ ಆಯಿತು. ನನ್ನ ಫ್ರೆಂಡ್ ಇವರು ನೋಡಿ, ಇವ್ರದ್ದೇ ಕ್ಯಾಚ್ ಮಾಡಲಿಲ್ಲ ನಾನು. ಇನ್ನೊಬ್ಬರು ಫ್ರೆಂಡು ಮಾತಾಡ್ತಿದ್ದಾರೆ. ಎಲ್ಲ ಮಾತಾಡಿದರು ಸ್ವಲ್ಪ ಜನ. ಕೆಲವೊಬ್ಬರನ್ನ ಕ್ಯಾಚ್ ಮಾಡಿದ್ದೀನಿ, ತಕ್ಕೊಂಡಿದ್ದೀನಿ ಕ್ಲಿಪ್. ಕೆಲವೊಬ್ಬರದು ನಾನು ಕ್ಯಾಮ್ರಾ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೆ, ಆ ಟೈಮಲ್ಲಿ ಆಗೋಯ್ತು. ನಮ್ಮ ಸರ್ ಮಾತಾಡ್ತಿದ್ದಾರೆ. ಮುಖ್ಯ ಇಲ್ಲಿ ಈ ಶಾಖೆಗೆ, ಈ ಒಂದು ಏನಂತೀವಿ ಇದಕ್ಕೆ, ನಾವಿರತಕ್ಕಂಥ ಇಲ್ಲಿಗೆ ಪ್ರಾಜೆಕ್ಟಿಗೆ ಮುಖ್ಯವಾಗಿ ಮುಖ್ಯವಾದವರು ಇವರು. ಇವ್ರು ಸರ್ ಮಾತಾಡ್ತಿದ್ದಾರೆ. ತುಂಬ ಹೇಳಲ್ಲ ನಾನು, ಅಷ್ಟೇ ಹೇಳ್ತೀನಿ. ಯಾರಿಗೆಲ್ಲ ಗೊತ್ತು ಕೆ ಪಿ ಸಿ, ಯಾರಿಗೆಲ್ಲ ಗೊತ್ತು ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ, ಯಾರೆಲ್ಲ ಇದರಿಂದ ಬೆನಿಫಿಟ್ ತಗೊಂಡಿದ್ದೀರಾ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಮನೆ ಹತ್ರದವ್ರು ಇವರು, ನಮ್ಮ ಊರಿನವರೆಯ, ನಮ್ಮ ಫ್ರೆಂಡು ಹೌದು, ನಮ್ಮ ಸಬ್ಸ್ಕ್ರೈಬರು ಹೌದು. ನಾ ಮಗು ಖುಷಿ ಖುಷಿಯಾಗಿ ಆಟ ಆಡ್ತಿದ್ದು, ನಾನು ಸುಮ್ಮನೆ ಆನ್ ಮಾಡಿದೆ, ಆದರೂ ಅದು ಖುಷಿ ಆಯ್ತು ಅದಕ್ಕೆ. ಹಾಗೆ ಮತ್ತೆ ಇವಾಗ ಲಾ ಕೊನೆಯ ಹಂತ, ಕಾರ್ಯಕ್ರಮದ ಕೊನೆಯ ಹಂತ, ಮುಖ್ಯವಾದ ಹಂತ ಅಂದರೆ ವಂದನಾರ್ಪಣೆ ಕಾರ್ಯಕ್ರಮಕ್ಕೆ ಬಂದ್ವಿ ನಾವು. ಈಗ ವಂದನಾರ್ಪಣೆಗಳನ್ನು ಸಲ್ಲಿಸ್ತಾ ಇದ್ದಾರೆ ನಮ್ಮ ನಮ್ಮ ಸರು. ಎಲ್ಲರಿಗೂ ವಂದನಾರ್ಪಣೆಗಳನ್ನು ಹೇಳ್ತಾ ಇದ್ದಾರೆ. ವಂದನ ವಂದನಾರ್ಪಣೆ ಮಾಡೋದು ಕಾರ್ಯಕ್ರಮದ ಒಂದು ಕೊನೆಯ ಹಂತ, ಹಾಗೆ ಮುಕ್ತಾಯದ ಹಂತ ಅಲ್ವಾ. ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಆರಂಭ ಹೇಗಿರುತ್ತೋ ಅಂತ್ಯವೂ ಹಾಗೆ ಇರಬೇಕು ಅಂತ. ಹಾಗೆ ಕಾರ್ಯಕ್ರಮದ ಆರಂಭದಲ್ಲಿ ಪ್ರಾರ್ಥನಾ ಸ್ವಾಗತ ಇರುತ್ತೆ, ಕಾರ್ಯಕ್ರಮ ಅಂತ್ಯದಲ್ಲಿ ವಂದನಾರ್ಪಣೆ ಇರುತ್ತೆ. ಎಲ್ಲರಿಗೂ ಗೊತ್ತಿದ್ದೇ ಅಲ್ವಾ. ಹಾಗೆ ನಮ್ಮ ಊರಿನವರು ಎಲ್ಲರೂ ಸೇರ್ಕೊಂಡಿದ್ದೀವಿ. ಹಾಗೆ ನಮ್ಮ ಈ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ಫ್ಯಾಮಿಲಿ ಅವರಿಗೆ, ಮತ್ತು ಅವ್ರು ಕೆಲಸ ಮಾಡೋ ಅಂಥ ಅಂದರೆ ಎಂಪ್ಲಾಯ್ಸಿಗೆ, ಅವ್ರ ಫ್ಯಾಮಿಲಿಗೆ ಇರೋ ಅಂಥದ್ದು ಇದು ಕಾರ್ಯಕ್ರಮ ಹೆಚ್ಚಾಗಿ. ಮತ್ತು ಸಾರ್ವಜನಿಕರು ಸ್ವಲ್ಪ ಕಡಿಮೆ ಇರ್ತಾರೆ ಬರೋದು, ಬರ್ತಾರೆ ಸ್ವಲ್ಪ ಅಲ್ಲಿ ಇಲ್ಲಿ ಇರ್ತಾರೆ. ಬರಬೇಡಿ ಅಂತ ಯಾರಿಗೂ ಹೇಳಲ್ಲ, ಹಾಗೆ ಬರ್ತಾರೆ. ಆದರೂ ಚೆನ್ನಾಗೇ ನಡೆಯುತ್ತೆ, ತುಂಬ ಚೆನ್ನಾಗೇ ನಡೆಯುತ್ತೆ ಕಾರ್ಯಕ್ರಮ. ಲಾಸ್ಟ್ ಅಂತ ನೋಡಿ ಎಲ್ಲ ಗ್ರೂಪ್ ಫೋಟೋ ತಕ್ಕೊತ ಇದ್ದರು. ಹಾಗೆ ನಾವಿಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನಾವು ಇಲ್ಲಿ ಗ್ರೂಪ್ ಮಾಡ್ತಾ ಇದ್ದೀವಿ. <laughs> ನಮ್ಮ ಗ್ರೂಪ್ ಇದೆಯಲ್ಲ, ಅದು ಕೆಲವೊಬ್ರು ಮಿಸ್ ಆಗ್ತಾರೆ, ಕೆಲವರು ಬರ್ತಾರೆ, ಕೆಲವೊಬ್ರು ಊಟಕ್ಕೆ ಎದ್ದು ಹೋದರು. ನಾವು ಊಟಕ್ಕೆ ಫಸ್ಟು ಪಂಕ್ತಿಗೆ ನಮಗೆ ಊಟಕ್ಕೆ ಸಿಗಲಿಲ್ಲ, ಹಾಗಾಗಿ ನಾವು ವಿಡಿಯೋ ಮಾಡ್ಕೊತಾ ಇದ್ವಿ. ಎಲ್ಲರನ್ನೂ ಕ್ಯಾಚ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕೆಲವೊಬ್ಬೊಬ್ರನ್ನ ಮಾ ಕ್ಯಾಚ್ ಮಾಡ್ಬೋದು, ಕ್ಲಿಪ್ ತೊಗೋಬೋದು, ಕೆಲವೊಬ್ರು ಆಗೋದಿಲ್ಲ. ಹಾಗೆ ಇಲ್ಲಿ ಊಟಕ್ಕೆ ನಾವು ಬಂದ್ವಿ ನೋಡಿ. ಫಸ್ಟು ಉಪ್ಪಿನಕಾಯಿ ಮತ್ತು ಸ್ವೀಟ್ ಹಾಕಿದ್ದಾರೆ, ಕೋಸಂಬರಿ, ಪಲ್ಯ ಎಲ್ಲ ತಿಂದಾಯಿತು. ತಿಂದಾದಮೇಲೆ ರೈಸ್ ಐಟಮ್ ತರ್ತಾ ಇದ್ದಾರೆ. ನಾವು ಫಸ್ಟೇ ತಿನ್ಕೊಂಡ್ಬಿಡ್ತೀನಿ. ನಾನು ಊಟ ಮಾಡೋದು ನೋಡಿ ಎಲ್ಲರೂ ಅನ್ಕೋಬೋದು, ನಾ ಅಲ್ಲಿ ನಾನು ಬಿದ್ದೆ. ಆಮೇಲೆ ಊಟ ಮಾಡಾದ್ಮೇಲೆ ಬಿದ್ದೆ. ಯಾರೆಲ್ಲ ನೋಡಿದ್ರಿ ಹೇಳಿ ನೋಡೋಣ. ಆದರೆ ಎಲ್ಲರೂ ಬಂದು ಕೇಳಿದ್ರಿ ನನಗೇನಾಯಿತು ಅಂತ. ನನಗೇನೂ ಆಗಲಿಲ್ಲ, ಆ ಚೇರು ಮುರಿದೋಯ್ತು ನೋಡಿ. ನಮ್ಮ ಫ್ರೆಂಡ್ಸ್ ಗ್ರೂಪ್ ಇದು, ಫ್ರೆಂಡ್ಸು ಎಲ್ಲ <laughs> ಸಬ್ಸ್ಕ್ರೈಬರ್, ಎಲ್ಲ ಫ್ರೆಂಡ್ಸು ಸಬ್ಸ್ಕ್ರೈಬರ್, ಇದರಲ್ಲಿ ಇರೋರೆಲ್ಲ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಇದರಲ್ಲಿ ಒಬ್ಬರು ಆಗಿಲ್ಲ ಅನ್ಕೊತೀನಿ, ಇನ್ನೆಲ್ಲರೂ ಆಗಿದ್ದಾರೆ. ಹಾಯ್ ಫ್ರೆಂಡ್ಸ್ ಅಂತ ನಾನು ಇಲ್ಲೂ ಹೇಳ್ತೀನಿ ನನ್ನ ಫ್ರೆಂಡ್ಸಿಗೆ. ಅಲ್ಲಿ ಯಾವಾಗಲೂ ನನ್ನ ಮಕ್ಕಳು ಅದೇ ಅಂತಿದ್ದಾರೆ, ನಿನ್ನ ಫ್ರೆಂಡ್ಸು ಹಾಯ್ ಫ್ರೆಂಡ್ಸ್ ಅಂತ. ನಮ್ಮ ಬಾಲ ಬೆಳೀತಾನೇ ಇರುತ್ತೆ, ನಮ್ಮ ಫ್ರೆಂಡ್ಸಿನ ಬಾಲ, ಆಂಜನೇಯನ ಬಾಲ ಬೆಳೆದಾಗೆ. ಆದರೆ ಇವತ್ತು ಸ್ವಲ್ಪ ಕಡಿಮೆ ಇದ್ದಾರೆ, ಅಂದರೆ ಮಿಸ್ ಆದರು ಊಟಕ್ಕೆ. ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಜನ ಮಿಸ್ ಆದ್ವಿ.
ಹಾಗೆ ನನ್ನ ಫ್ರೆಂಡು ನಾನು ವಾಕ್ ಬಂದ್ವಿ, ವಾಕ್ ಹೋಗೋಣ ಅಂತ. ಹಾಗೆ ವಾಕ್ ಹೋಗಿ ನಿಮಗೇನೋ ತೋರಿಸೋಣ, ನಿಮಗೆ ನಿಮ್ಮ ಜೊತೆಗೇನೋ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಆದರೆ ನಾವು ಅಲ್ಲಿ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆ ಅಂದರೆ ಸತ್ಯ ಹೇಳಬೇಕು ಅಂದರೆ ನನ್ನ ಫ್ರೆಂಡ್ ಮೊಬೈಲಲ್ಲಿ ನಾನು ಶೂಟ್ ಮಾಡಿದ್ದೆ, ಅವರು ಮಿಸ್ ಮಾಡಿ ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ. ಹಾಗಾಗಿ <laughs> ಅದು ಸಿಗಲಿಲ್ಲ. ಒಮ್ಮೆ ಇನ್ನೊಮ್ಮೆ ತೋರಿಸ್ತೀನಿ, ಇನ್ನೊಮ್ಮೆ ಹೋಗಿ ಮತ್ತೆ ಹೋಗ್ತೀವಿ. ಮನೆ ಹತ್ರನೇ ಇದೆ, ನಡ್ಕೊಂಡು ಹೋಗ್ಬೋದು. ನಾವು ವಾಕ್ ಮಾಡ್ಕೊಂಡು ಹೋದ್ವಿ, ವಾಕ್ ಆಗುತ್ತೆ ಅಂದ್ಕೊಂಡು. ಮಳೆ ಬಿಟ್ಟಿತ್ತು, ಹಾಗೆ ಮಳೆ ಬೇರೆ ಬರೋ ಮೋ ಇದರಲ್ಲಿ ಸಂದರ್ಭ ಆಗ್ತಾ ಇತ್ತು, ಮೋಡ ಆಗ್ತಿತ್ತು. ಹಾಗಾಗಿ ನಾವು ಬೇಗ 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 ಹೆಜ್ಜೆ ಹಾಕ್ಕೊಂಡು ಹೋದ್ವಿ.